ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಶ್ರೀ ಗಣೇಶ ವಿಸರ್ಜನೆ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನು ಸರ್ಕಾರದ ಆದೇಶಗಳನ್ನು ಪಾಲಿಸಿ. ಗಂಗಾವತಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಮಂಗಳವಾರ ರಂದು ಮುನ್ನೂರಕ್ಕೂ ಹೆಚ್ಚು ಪೊಲೀಸ್ ಪೇದೆಯಿಂದ ಪಥ ಸಂಚಲನ. ಗಣೇಶ ಮೂರ್ತಿಯನ್ನು ವಿಸರ್ಜನೆ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು ಹಾಗೂ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದಂತೆ ತಮ್ಮ ತಮ್ಮ ಗ್ರಾಮಗಳಲ್ಲಿ ಹಬ್ಬಗಳನ್ನು ಶಾಂತಿಯಿಂದ ಆಚರಿಸಬೇಕು. ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ ನಗರಸಭೆ ಅಗ್ನಿಶಾಮಕ, ಕೆಇಬಿ ಮತ್ತು ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಪೊಲೀಸ್ ಠಾಣೆಯ ಅನುಮತಿ ಪಡೆದ ಧ್ವನಿವರ್ಧಕ ಬಳಕೆಗೆ ಪೊಲೀಸರಿಂದ ಮತ್ತು ವಿದ್ಯುತ್ ದೀಪ ಬೆಳಗಿಸಲು ಜೆಸ್ಕಾಂ ಇಲಾಖೆಯಿಂದ ಅನುಮತಿ ಪಡೆದು ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆಯಾದಂತಹ ಹಾಗೂ ವಿಸರ್ಜನೆ ವೇಳೆ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಮಂಡಳಿಯವರು ಜಾಗೃತಿ ವಹಿಸಬೇಕು. ಡಿವೈಎಸ್ಪಿ ಸಿಲಿಂಗಪ್ಪ ಗೌಡ ಪಾಟೀಲ್ ಅವರು ಇದ್ದರು. ಬಳಿಕ ಠಾಣೆ ಪಿಐ ಪ್ರಕಾಶ್ ಮಾಳೆ ಮಾತನಾಡಿ, ಪೊಲೀಸ್ ಠಾಣೆ ಅನುಮತಿ ಪಡೆಯುವ ಸಂದರ್ಭದಲ್ಲಿ ನೀವು ಕೇಳಿದ ದಿನದಂದು ರಾತ್ರಿ ಹತ್ತು ಗಂಟೆಯ ಸಮಯದಲ್ಲಿ ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡಬೇಕು ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು ಎಂದು ಹೇಳಿದರು. ಗಂಗಾವತಿ ಗ್ರಾಮೀಣ ಪಿಸೈ ಸೋಮಶೇಖರ್ ಜುಟ್ಟಲ್ ಅವರು ಮಾತನಾಡಿದರು. ಠಾಣೆ ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಾಮದ ಪ್ರಮುಖರು ಹಾಗೂ ಎಲ್ಲಾ ಸಮುದಾಯದವರು ಅಣ್ಣ ತಮ್ಮಂದಿರಂತೆ ಶಾಂತಿಯುತವಾಗಿ ಯಾವುದೇ ಗದ್ದಲ ಗಲಾಟೆಗಳಿಗೆ ಅವಕಾಶ ನೀಡದಂತೆ ಹಬ್ಬಗಳನ್ನು ಆಚರಿಸಿ. ಸರ್ಕಾರ ನಿಗದಿಪಡಿಸಿದ ಸಮಯಕ್ಕೆ ಸರಿಯಾಗಿ ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡಿರಿ. ಕಾನೂನು ಸುವ್ಯವಸ್ಥೆ ನಿಮ್ಮ ಒಳ್ಳೆ ಕಾರ್ಯಗಳನ್ನು ಪಾಲಿಸಿ ಪೊಲೀಸ್ ಇಲಾಖೆ ಸದಾ ನಿಮ್ಮ ಜೊತೆ ಇರುತ್ತದೆ ಎಂದು ಸಾರ್ವಜನಿಕರಿಗೆ ಪ್ರಕಟಣೆ ತಿಳಿಸಿದೆ. ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಠಾಣೆ ಪಿಐ ಪ್ರಕಾಶ ಮಾಳೆ, ಗ್ರಾಮೀಣ ಠಾಣೆ ಸಿಪಿಐ ಸೋಮಶೇಖರ್ ಜುಟ್ಟಲ್ ಹಾಗೂ ಆರಕ್ಷಕ ಗುರರಕ್ಷಕ ಪೇದೆ.
Gangavathi ನಗರದ ಸಮಸ್ತ ನಾಗರಿಕ ಬಾಂಧವರಿಗೆ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ನಮ್ಮ ಎಲ್ಲ ಭಕ್ತಾದಿ ಜನಗಳು ತಮ್ಮ ಈ ಗಣೇಶ ಹಬ್ಬವನ್ನು ಮನೆಗಳಲ್ಲಿ ಒಂದು ಕಟ್ಟು ಈ ಶಿಷ್ಟ ಏನು ಒಂದು ಒಳ್ಳೆಯ ಇದರಿಂದ ಅಚ್ಚುಕಟ್ಟಾಗಿ ಆಚರಣೆ ಮಾಡಿ, ಯಾವುದೇ ರೀತಿಯ ಪಿ ಒ ಪಿ ಗಣಪತಿಗಳನ್ನು ತಾವು ಬಳಸಬೇಡಿ, ಇದು ಪೊಲ್ಯೂಷನ್ಗೆ ಸಮಸ್ಯೆ ಆಗುತ್ತೆ. ಹಾಗೂ ತಮ್ಮ ಒಂದು ಸುತ್ತಮುತ್ತಲಿನ ವಾತಾವರಣ ಅದು ಕಲುಷಿತ ಆಗಲಿದ್ದಂಗೆ ತಾವೆಲ್ಲರೂ ನೋಡ್ಕೊಳ್ಳಿ. ಒಂದು ಹಬ್ಬದ ವಾತಾವರಣ ಸಿಟಿಯಲ್ಲಿ ಒಂದು ತೋರೋ ಥರ ಎಲ್ಲ ನಮ್ಮ ನಾಗರಿಕ ಬಾಂಧವರು, ಒಂದು ಸಮಸ್ತ ಭಕ್ತಾದಿಗಳು ಒಂದು ಗಣೇಶ ಚತುರ್ಥಿಯನ್ನು ಒಂದು ಅಚ್ಚುಕಟ್ಟಾಗಿ ಮಾಡಿ ಆ ಗಣೇಶನ ಒಂದು ಕೃಪೆಗೆ ಪಾತ್ರರಾಗಬೇಕಂತೇಳಿ ನಾನು ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೆ ನಾವು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಪ್ಪತ್ನಾಲ್ಕರ ಗೌರಿ ಗಣೇಶ್ ಹಬ್ಬದ ಒಂದು ಶುಭಾಶಯವನ್ನು ಹೇಳ್ತಾ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯವನ್ನು ಕೋರ್ತಾ, ಎಲ್ಲ ಸರ್ವಧರ್ಮಿಗಳ ಅನ್ಯ ಅನ್ಯತೆ ಭಾವಿಸದೆ ಎಲ್ಲರೂ ಒಗ್ಗೂಡಿ ಹಬ್ಬವನ್ನು ಆಚರಿಸಬೇಕಂತೇಳಿ ತಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ತೇನೆ. ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲ ಈದ್ ಮಿಲಾದ್ ಹಬ್ಬದ ಹಾಗೂ ಗೌರಿ ಗಣೇಶ ಹಬ್ಬವನ್ನು ಎಲ್ಲ ಸರ್ವಧರ್ಮದ ಕೂಡಿಕೊಂಡು ಎರಡೂ ಹಬ್ಬವನ್ನು ಆಚರಣೆ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸಮಸ್ತ ಗೌರಿ ಗಣೇಶ ಹಬ್ಬದ ಗೌರಿ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ನನ್ನ ವಾರ್ಡಿನ ಸರ್ವ ಸದಸ್ಯರಿಗೂ ಈ ಹಬ್ಬದ ಶುಭಾಶಯಗಳು ಹೇಳ್ತಾ, ಗಂಗಾವತಿ ತಾಲೂಕಿನ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ನಾಡಿನ ಎಲ್ಲ ಸಮಸ್ತ ನಾಗರಿಕರಿಗೂ ಈ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಹೇಳ್ತಾ, ಸರ್ವ ಧರ್ಮಗಳು ಹಬ್ಬವನ್ನು ಅನ್ಯತೆ ಭಾವಿಸದೆ ಇಬ್ಬರು ಸೇರಿ ಹಬ್ಬವನ್ನು ಆಚರಿಸ್ಬೇಕಂತೇಳಿ ಈ ಮುಖಾಂತರ ನಾವು ಕೋರ್ಕೊಳ್ತೇವೆ.
ಗಂಗಾವತಿ ಜನತೆಗೆ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಒಂದು ವಿಶೇಷ ಏನಂದ್ರೆ, ತುಂಗಭದ್ರಾ ನೀರು ಹರಿಯೋದು ಜಾಸ್ತಿ ಇದೆ. ಸೊ ಹಾಗಾಗಿ ಎಲ್ಲ ಯುವಕರಿಗೆ ವಿಸರ್ಜನೆ ಮಾಡೋ ಟೈಮಲ್ಲಿ ಹುಷಾರಾಗಿರ್ಬೇಕು.
Gangavathi ನಗರದ ಜನತೆಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಭಾವೈಕ್ಯ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ತುಂಗಭದ್ರಾ ಅಣೆಕಟ್ಟು ಈಗಾಗಲೇ ತುಂಬಿದ್ದು ಹೆಚ್ಚುವರಿ ನೀರನ್ನು ನದಿಗೆ ಬಿಡಲಾಗ್ತಾ ಇದೆ. ದಯವಿಟ್ಟು ಸಾರ್ವಜನಿಕರು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಹೆಚ್ಚಿನ ಎಚ್ಚರಿಕೆಯಿಂದ ಗಣೇಶ ವಿಸರ್ಜನೆ ಮಾಡಬೇಕಾಗಿ ವಿನಂತಿ ಮಾಡ್ತೀನಿ.
ನಮಸ್ಕಾರ ಎಲ್ಲ ಗಂಗಾವತಿಯ ಸಮಸ್ತ ಜನರಿಗೆ, ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ. ಅದೇ ತರ ಜಶ್ನೆ ಈದ್ ಮಿಲಾದುನ್ ನಬಿ ಆ ಹಬ್ಬ ನಮ್ಮ ಸಮಸ್ತ ಮುಸ್ಲಿಂ ಬಾಂಧವರಿಗೆ ನನ್ನ ಕಡೆಯಿಂದ ಶುಭ ಕೋರ್ತೀನಿ. ಎರಡೂ ಹಬ್ಬ ಒಂದು ಭಾವೈಕ್ಯತೆಯ ಸಂಕೇತ. ಗಂಗಾವತಿ ಅನ್ನುವ ಹೆಸರು ಇಡೀ ನಮ್ಮ ದೇಶದಲ್ಲಿ ಒಂದು ಭಾವೈಕ್ಯತೆಯ ಸಂಕೇತ ತೋರೋ ಕೆಲಸ ನಾವೆಲ್ಲ ಕಲ್ತು ಮಾಡೋಣ ಅಂತ ಹೇಳ್ತೀನಿ. ಅದೇ ರೀತಿ ಸ್ವಲ್ಪ ನೀರು ಜಾಸ್ತಿ ಇರೋದ್ರಿಂದ ಡ್ಯಾಮಲ್ಲಿ ನೀರು ಬಿಟ್ಟಿದ್ದಾರೆ. ನಾವೇನು ಗಣೇಶ ವಿಸರ್ಜನೆ ಮಾಡ್ತಿರ್ತೀವಿ, ಆ ಟೈಮಲ್ಲಿ ಸ್ವಲ್ಪ ಹುಷಾರಾಗಿ ವಿಸರ್ಜನೆ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಎರಡೂ ಹಬ್ಬ ಒಂದೇ ಹಬ್ಬ, ಎಲ್ಲರೂ ನಾವೆಲ್ಲ ಒಂದೇ. ಒಳ್ಳೆ ದೇಶ ಕಟ್ಟ ಕೆಲಸ ನಾವೆಲ್ಲ ಕಲ್ತು ಮಾಡಿದ್ರೆ ಮಾತ್ರ ದೇಶ ಕಟ್ಟಕ್ಕೆ ಸಾಧ್ಯ ಅಂತ ನಾನು ನನ್ನ ಕಡೆಯಿಂದ ಎರಡು ಮಾತು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ.
ನಮಸ್ಕಾರ. ಗಂಗಾವತಿ ನಗರದ ಎಲ್ಲ ಜನರಿಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಗಂಗಾವತಿ ನಗರದ ಎಲ್ಲ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಕೋರುತ್ತಾ, ಹಾಗೂ ಒಂದು ವಿಶೇಷವಾಗಿ ವಿನಂತಿ ಕಳಕಳಿ ಏನಂದ್ರೆ, ಗಣೇಶ ಹಬ್ಬ ವಿಸರ್ಜನೆ ಸಮಯದಲ್ಲಿ ಬಹಳ ಆ, ಸೂಕ್ಷ್ಮವಾಗಿ ಜಾಗೃತಿಯಾಗಿ ವಿಸರ್ಜನೆ ಮಾಡಿ ಅಂತ ಆ, ವಿನಂತಿ ಮಾಡುತ್ತೆ. ನಮಸ್ಕಾರ.
ಗಂಗಾವತಿಯ ಜನತೆಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಂಗಾವತಿಯ ಸಮಸ್ತ ನಾಗರಿಕರಿಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ ಹಾಗೂ ಹದಿನಾರನೇ ತಾರೀಕು ಇರುವ ಮಿಲಾದುನ್ ನಬಿ ಮುಸ್ಲಿಂ ಬಾಂಧವರಿಗೆಲ್ಲರಿಗೂ ಶುಭಾಶಯವನ್ನು ಕೋರುತ್ತೇನೆ.
ಎಲ್ಲರಿಗೂ ವಿಘ್ನ ವಿನಾಶಕ ವಿನಾಯಕ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ವಿಘ್ನೇಶ್ವರನು ಎಲ್ಲರ ಪಾಲಿನ ಜೀವನದಲ್ಲಿರ್ತಕ್ಕಂಥ ವಿಘ್ನಗಳನ್ನು ದೂರ ಮಾಡಿ ಎಲ್ಲರ ಜೀವನದಲ್ಲಿ ಸಹಿತ ಸುಖ, ಸಂತೋಷ, ನೆಮ್ಮದಿಯನ್ನು ತರಲಂತೇಳಿ ಶುಭವನ್ನು ಹಾರೈಸುತ್ತಾ, ಮಳೆಗಾಲ ಆಗಿರುವುದರಿಂದ ಗಣಪತಿಯ ವಿಸರ್ಜನೆ ಸಂದರ್ಭದಲ್ಲಿ ಎಲ್ಲ ಯುವಕ ಮಿತ್ರರು ತಮ್ಮ ಜಾಗರೂಕತೆಯಿಂದ ಗಣೇಶನ ವಿಸರ್ಜನೆಯನ್ನು ಮಾಡಬೇಕು. ಗಣಪತಿಯನ್ನು ಇಟ್ಟ ನಂತರ ಎಲ್ಲರೂ ಸುಖ ಸಂತ ಈ ಒಂದು ಹಬ್ಬವನ್ನು ಆಚರಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಜೊತೆಗೆ ಸಮಸ್ತ ಮುಸಲ್ಮಾನ್ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ಈ ಗಣಪತಿ ಹಬ್ಬವು ಸರ್ವ ನಾಗರಿಕರಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ಸಮೃದ್ಧಿಯನ್ನು ತರಲಿ ಅಂತೇಳಿ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮುಸ್ಲಿಂ ಸಮಾಜ ಸಮಾಜದ ಅವರದು ಕೂಡ ಈದ್ ಮಿಲಾದ್ ಹಬ್ಬವಿದೆ. ಅವ್ರಿಗೂ ಕೂಡ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಗಂಗಾವತಿ ನಗರ ನಾಗರಿಕರು ನಾವೆಲ್ಲರೂ ಸೇರಿ ಈ ಎರಡು ಹಬ್ಬವನ್ನು ಸೌಹಾರ್ದತವಾಗಿ ಆಚರಿಸೋಣ. ಅದೇ ರೀತಿ ಇನ್ನೊಂದು ಏನಂದ್ರೆ, ಈಗ ಡ್ಯಾಮಿನ ಎಲ್ಲ ಗೇಟ್ಗಳು ಓಪನ್ ಆಗಿರೋದ್ರಿಂದ, ಮಳೆಗಾಲ ಇರೋದ್ರಿಂದ ನೀರು ತುಂಬಾ ಇದ್ದಾವೆ. ಎಲ್ಲ ಕೆನಾಲು, ಎಲ್ಲ ಹಳ್ಳಗಳಲ್ಲಿ ನೀರು ತುಂಬಾ ಇದ್ದಾವೆ. ದಯವಿಟ್ಟು ಗಣೇಶ ವಿಸರ್ಜನೆ ಮಾಡುವಾಗ ತುಂಬಾ ಎಚ್ಚರದಿಂದಿರಿ. ದೂರದಿಂದ ಆದಷ್ಟು ಪಿ ಒ ಪಿ ಗಣಪ ಬಿಟ್ಟು ಮಣ್ಣಿನಿಂದ ತಯಾರಿಸಿದ ಗಣಪಕ್ಕೆ ಆದ್ಯತೆ ಕೊಡಿ, ಪರಿಸರ ಉಳಿಸಿ. ಧನ್ಯವಾದಗಳು.
ನಾಡಿನ ಎಲ್ಲ ಸಮಸ್ತ ಜನತೆಗೆ, ನಾಗರಿಕರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತೀನಿ. ನಮ್ಮ ಪೈಗಂಬರರಾದ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಡೀ ಜಗತ್ತಿಗೆ ಮನುಷ್ಯತ್ವದ ಮಾನವತೆಯಿಂದ ಬದುಕಬೇಕು ಅನ್ನುವಂಥ ಇಡೀ ಜಗತ್ತಿಗೆ ಅವರು ಮೆಸೇಜ್ ಕೊಟ್ಟಿದ್ದಾರೆ. ಅವರ ಜೀವನದಲ್ಲಿ ಮನುಷ್ಯ ಯಾವ ರೀತಿ ಬದುಕಬೇಕು, ಯಾವ ರೀತಿ ಜನರಿಗೆ ನಾವು ಕಾರ್ಯವನ್ನು ಮಾಡಬೇಕು, ಇವತ್ತು ಸೋಷಿಯಲ್ ಆಕ್ಟಿವಿಟಿ ನಾವು ಪ್ರತಿಯೊಬ್ಬರಿಗೆ ನಾವು ಕೆಲಸಕ್ಕೆ ಬರಬೇಕು. ನಾವು ಯಾರಿಗಾದ್ರೂ ತೊಂದರೆ ಇದೆ, ಬಡವರಿದ್ದಾರೆ, ಯಾವುದೋ ಒಂದು ರೋಗ ಇದೆ, ಅನಾರೋಗ್ಯ ಇದ್ದಾರೆ ಅಂತ ಎಲ್ಲರಿಗೂ ನಾವು ಹೆಲ್ಪ್ ಮಾಡ್ಕೊಂತ ನಾವು ಬದುಕಬೇಕು. ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು. ಈ ರೀತಿ ಮನುಷ್ಯತ್ವದಿಂದ ನಾವು ಬದುಕಿ ಪ್ರತಿಯೊಂದು ಯಾವುದೋ ಸಮಾಜ ಆಗಿರ್ಬೋದು, ಇವತ್ತು ಮನುಷ್ಯತ್ವದ ಒಂದು ಸಮಾಜ, ಮಾನವತೆ, ಒಳ್ಳೇದು ಕೆಟ್ಟದ್ದು ಎರಡೇ ಸಮಾಜ ಇರೋದು. ಒಳ್ಳೇದು ಮಾಡಿದವರು ಯಾವ ಸಮಾಜದಲ್ಲಿ ಇರಲಿ ಅವ್ರು ಒಳ್ಳೆಯವರು, ಕೆಟ್ಟದ್ದು ಮಾಡಿದವರು ಯಾವುದೋ ಸಮಾಜದಲ್ಲಿ ಇರಲಿ ಅವ್ರು ಕೆಟ್ಟವರು. ಅದೇ ಒಂದು ಮೆಸೇಜ್ ಇವತ್ತು ನಮ್ಮ ಕುರಾನ್ ಕೊಡುತ್ತೆ, ಬೈಬಲ್ ಕೊಡುತ್ತೆ, ಭಗವದ್ಗೀತಾ ಕೊಡುತ್ತೆ. ಎಲ್ಲ ಧರ್ಮದಲ್ಲಿ ಒಂದು ಒಳ್ಳೆ ಮೆಸೇಜ್, ಒಳ್ಳೆ ರೀತಿಯಿಂದ ಬದುಕಬೇಕು ಅನ್ನುವಂಥ ಮೆಸೇಜ್ ಎಲ್ಲ ಧರ್ಮದಲ್ಲಿ ಇವತ್ತು ಅದೇ ಮೆಸೇಜ್ ಇದೆ. ಹಾಗಾಗಿ ನಾವು ಹಿಂದೂ, ಮುಸ್ಲಿಂ ಎಲ್ಲ ಸಿಖ್, ಇಸಾಯಿ ಎಲ್ಲರೂ ಪ್ರೀತಿಯಿಂದ ಅಣ್ಣ ತಮ್ಮನಾಗಿ ಬಾಳ್ಬೇಕು ಅನ್ನುವಂಥ ಮೆಸೇಜ್ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ನಮಗೆ ಕೊಟ್ಟಿದ್ದಾರೆ. ಅವರ ಒಂದು ಇದು ಜನ್ಮದಿನಾಚರಣೆ. ಅವರಿಗೆ ಇನ್ನೊಂದ್ಸಲ ನಾವು ಜನ್ಮದಿನದ ನಾನು ಎಲ್ಲರಿಗೂ ಶುಭಾಶಯಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಗಣೇಶ ಹಬ್ಬದ ಕೂಡ ನಮ್ಮ ಎಲ್ಲ ಸಮಸ್ತ ನಾಡಿನ ಜನತೆಗೆ, ನಮ್ಮ ಗಂಗಾವತಿಯ ಎಲ್ಲ ನಾಗರಿಕರಿಗೆ ನಾನು ಶುಭಾಶಯಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು.
ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಈ ಮೂರು ಹಬ್ಬದ ಶುಭಾಶಯವನ್ನು ನಮ್ಮ ನೆಚ್ಚಿನ ಶಾಸಕರಾದ ಶ್ರೀಮಾನ್ ಗಾಲಿ ಜನಾರ್ದನ ರೆಡ್ಡಿ ಸಾಹೇಬರು ವತಿಯಿಂದ ಹಾಗೂ ನಮ್ಮ ಪಕ್ಷದ ನಮ್ಮ ಪಕ್ಷದ ಅಂದರೆ ನಮ್ಮ ಬಿ ಜೆ ಪಿ ಪಕ್ಷದ ಹಾಲಿ ಮತ್ತು ಮಾಜಿ ಮುಖಂಡರು, ಮಾಜಿ ಶಾಸಕರಿರ್ಬೋದು, ಸಂಸದರಿರ್ಬೇಕು ಇರ್ಬೋದು, ಕಾಡಾಧ್ಯಕ್ಷರಿರ್ಬೋದು, ಮಾಜಿ ಎಲ್ಲರೂ ಒಟ್ಟು ನಮ್ಮ ಶಾಸಕರು ಹಾಗೂ ನಮ್ಮ ಪಕ್ಷದ ಮುಖಂಡರ ವತಿಯಿಂದ, ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರ ವತಿಯಿಂದ ನಮ್ಮ ನಾಡಿನ ಜನತೆಗೆ, ನಮ್ಮ ವಿಧಾನಸಭಾ ಕ್ಷೇತ್ರದ ಜನತೆಗೆ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಹಬ್ಬವನ್ನು ನಾವು ಸೋದರತೆಯಿಂದ ಏನು ಎಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಮೊದಲಿದ್ದೂ ಆಚರಣೆ ಮಾಡ್ಕೊಂತ ಬಂದೀವಿ. ಅದೇ ರೀತಿ ನಾವು ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡ್ತೀವಿ. ನಮ್ಮ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಹೋದರತ್ವದಿಂದ ಎಲ್ಲರೂ ಒಂದು ಯಾವ ದಿಕ್ಕಿನ ನಡೆಯುವಂಟು ಅಂದ್ರೆ ನಾವೆಲ್ಲರೂ ಯಾವುದೇ ನಮ್ಮೊಂದು ದ್ವೇಷನೇ ಇಲ್ಲ. ನಾವೆಲ್ಲರೂ ಮೊದಲಿದ್ದೂ ಒಂದು ಬಾಂಧವ್ಯದಲ್ಲಿ ಮೊದಲು ಯಾವ ಹೇಗಿದ್ವಿ ಅದೇ ರೀತಿಯಾಗಿ ಹೊಂಟಿವಿ ಎಲ್ಲರೂ. ಈ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಎಲ್ಲರೂ ಹಿಂದೂ ಮುಸ್ಲಿಮರು ಎಲ್ಲರೂ ಕೂಡಿ ಎಲ್ಲ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಮ್ಮ ನೆಚ್ಚಿನ ಶಾಸಕರ ವತಿಯಿಂದ ಹಾಗೂ ನಮ್ಮ ಎಲ್ಲರ ವತಿಯಿಂದ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀವಿ. ಈಗ ಹೊಳೆಗಳು ತುಂಬ ನೀರಿರೋದ್ರಿಂದ ನಮ್ಮ ಯುವಕರು ಏನು ಸ್ವಲ್ಪ ಜಾಗೃತವಾಗಿ ಗಣೇಶ ವಿಸರ್ಜನೆ ಮಾಡುವಾಗ ತಾವು ಎಚ್ಚೆತ್ತುಕೊಂಡು ವಿಸರ್ಜನೆಯ ಕಾರ್ಯಕ್ರಮ, ಯಾಕಂದ್ರೆ ನಾವು ದೇವ್ರ ಕೆಲಸ ಮಾಡಾಕತ್ತೀವಿ, ಅದು ಇದು ಅನ್ನದೇ ವಿಸರ್ಜನೆ ಕಾರ್ಯಕ್ರಮದಲ್ಲಿ ತಾವು ಎಚ್ಚೆತ್ತುಕೊಂಡು ಒಂದು ವಿಸರ್ಜನೆ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇ ನೆರವೇರಿಸಲಿ, ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಶುಭಾಶಿಸ್ತೀನಿ.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಮೊದಲನೇ ಮಾತು, ಇವತ್ತು ಯುವಕರಲ್ಲಿ ಒಂದು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಮೊದಲನೇ ಮೊದಲನೇದಾಗಿ ಈ ಮಣ್ಣಿನ ಗಣಪ ಪ್ರತಿಷ್ಠಾಪನೆ ಮಾಡಬೇಕು. ಅದೇ ರೀತಿ ಈ ಪರಿಸರ ಕೂಡ ಕಾಪಾಡುವಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಹೊಣೆ. ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಗಂಗಾವತಿಯಲ್ಲಿ ಮಣ್ಣಿನ ಗಣಪ ವಿಸರ್ಜನೆ ಮಾಡಿ, ಅದೇ ರೀತಿ ವಿಸರ್ಜನೆ ಮಾಡುವಾಗ ಎಲ್ಲ ಯುವಕರಲ್ಲಿ ಒಂದು ವಿನಂತಿ ಮಾಡಿಕೊಳ್ಳೋದೆಂದರೆ, ಜಾಗೃತವಾಗಿ ವಿಸರ್ಜನೆ ಮಾಡಬೇಕು. ಯಾಕಂದ್ರೆ ಈ ಭಾಗದಲ್ಲಿ ತುಂಗಭದ್ರಾ ಡ್ಯಾಮ್ ಇರುತ್ತದೆ, ನೀರು ಕೂಡ ಹೆಚ್ಚಾಗಿ ಈ ಭಾಗದಲ್ಲಿ ಮಳೆ ಬೆಳೆ ಬಹಳ ಅನುಕೂಲವಾಗಿ ದೇವರು ಗಣಪತಿ ಸಹಕಾರ ಮಾಡಿರ್ತಾನೆ. ವಿಸರ್ಜನೆ ವಿಸರ್ಜನೆ ಮಾಡುವಾಗ ಜಾಗೃತದಿಂದ ವಿಸರ್ಜನೆ ಮಾಡಿ ಜಾಗೃತರಾಗಿ ಮತ್ತು ಶೆಡ್ಡಿನಲ್ಲಿ ಆ ವಿದ್ಯುತ್ ಕಂಬಗಳನ್ನು ಬಹಳ ಜಾಗೃತದಿಂದ ನೋಡಿಕೊಂಡು ಶಾಂತಿಯುತವಾಗಿ ಗಣಪ ವಿಸರ್ಜನೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.